ಇನ್ನು ವಿಪರೀತವಾದಂಥ ಬಿಸಿ ಮತ್ತು ತಡ್ಕೊಳ್ಳಿಕ್ಕಾಗದಿರುವಂಥ ಬೇಸಿಗೆ, ಅದಕ್ಕೂ ಮತ್ತು ಡಿಕೆ ಶಿವಕುಮಾರ್ ಅವರ ಸ್ಟೇಟ್ಮೆಂಟ್ಗೂ ಏನಾದ್ರು ಸಂಬಂಧ ಇದೆಯಾ? ಹೌದು ಅಂತಾರೆ ಅಶ್ವಥ್ ನಾರಾಯಣ್. ಡಿಕೆ ಶಿವಕುಮಾರ್ ಅವರಿಗೆ ಈ ರಾಜಕೀಯದ ಬಿಸಿ ತಡ್ಕೊಳಕ್ಕಾಗ್ತಾ ಇಲ್ಲ, ಹಿಂಗಾಗಿನೇ ಅವರು ಬೇಕಾದ್ದನ್ನು ಮಾತಾಡ್ತಾರೆ, ಸೋಲಿನ ಭೀತಿಯಿಂದ ಅವರು ಬಾಯಿಗೆ ಬಂದಂಗೆ ಹೇಳಿಕೆ ಕೊಡ್ತಾ ಇದ್ದಾರೆ ಅಂತಾರೆ ಡಾಕ್ಟರ್ ಅಶ್ವಥ್ ನಾರಾಯಣ್. ಮೈತ್ರಿ ಸರ್ಕಾರ ಬೀಳಿಸಿದ್ಯಾರು, ಏನು ಎತ್ತ ಅದೆಲ್ಲರಿಗೂ ಕೂಡ ಗೊತ್ತಿರುವಂಥ ಸಂಗತಿ. ಅಧಿಕಾರ ಕಳ್ಕೊಂಡಾಗ ಇದೆಲ್ಲದರ ಬಗ್ಗೆ ಕುಮಾರಣ್ಣನೇ ಹೇಳಿದ್ದಾರೆ. ಇನ್ನು ಸರ್ಕಾರ ಬೀಳಿಸಿದ್ ಯಾರು ಅಂತ ಕ್ಲಾರಿಟಿ ಕೂಡ ಕೊಟ್ಟಿದ್ದಾರೆ. ಕುಮಾರಸ್ವಾಮಿಯವರೇ ಆ ಮಾತು ಹೇಳಿದ ಮೇಲೆ ಇನ್ನು ಪ್ರಶ್ನೆ ಹೆಂಗೆ ಉದ್ಭವ ಆಗುತ್ತೆ? ಡಿಕೆ ಶಿವಕುಮಾರ್ ಹೋಗಿ ಸಿದ್ದರಾಮಯ್ಯ ಅವ್ರನ್ನೇ ಕೇಳಲಿ ಸರ್ಕಾರ ಬೀಳಿಸಿದ್ ಯಾರು ಅಂತ. ಇದು ಡಿಕೆಗೆ ಅಶ್ವಥ್ ನಾರಾಯಣ್ ಕೊಟ್ಟಿರುವಂಥ ತಿರುಗೇಟು.
ಮೈತ್ರಿ ಸರ್ಕಾರ, ಆ ಸರ್ಕಾರವನ್ನು ಯಾರು ಬೀಳಿಸಿದ್ರು ಅಂತ ಈಗಾಗಲೇ ಕುಮಾರಣ್ಣನವರು ಈ ಮುಂಚೆನೇ ಹೇಳಿದ್ದಾರೆ.
ವೀರೇಶ್ ಪ್ರೀ ಸ್ಕೂಲ್ ಬಿಸ್ನೆಸ್ ಮಾಡಿ 10 ಲಕ್ಷಕ್ಕೂ ಹೆಚ್ಚು ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಕಾಂಗ್ರೆಸ್ನ ವರಿಷ್ಠರು ಜೊತೆಗಿದ್ದೇ ಕುತ್ತಿಗೆ ಕುಯ್ದರು ಅನ್ನುವಂಥದ್ದನ್ನ ಭಾಳ ಸ್ಪಷ್ಟವಾಗಿ ಈಗ.
ಬನ್ನಿ, ಡಿಕೆ ಶಿವಕುಮಾರ್ ಮಾತಾಡ್ತಾ ಇದ್ದಾರೆ, ನೋಡೋಣ.
ಮಾತಂದ್ರೆ ಮಾಡಲಿ ಅವರು ನೋಡೋಣ. ಈಗ ನಾನು ಅವ್ರಿಗೆ ಸವಾಲ್ ಗಿವಾಲ್ ಹಾಕೋ ಇಲ್ಲ ಪಾಪ. ನಾನು ಹೆಚ್ಚು ಕಮ್ಮಿ ಮಾಡಿಬಿಟ್ಟು ಆಮೇಲೆ ಆರೋಗ್ಯ ಪಾಪ, I don't want to disturb in his health position. ಸದ್ಯ ಅವರು ಏನೋ ಧೈರ್ಯವಾಗಿ ಎಲೆಕ್ಷನ್ ಮಾಡ್ತೀವಿ ಅಂತ ಬರ್ತಾ ಇದ್ದಾರಲ್ಲ, I wish him all the best, I wish him good health.
ಅಗತ್ಯವಾಗಿ ಏನೂ ಮಾತಾಡೋಕೆ ಹೋಗಲ್ಲ. ಮೊದಲೇ ಅವರು ಚುನಾವಣೆ ಎದುರಿಸ್ತಾ ಇದ್ದಾರೆ, ಅವ್ರ ಆರೋಗ್ಯ ಬೇರೆ ಸರಿ ಇಲ್ಲ. ಸುಮ್ಮನೆ ನಾನೇನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಅವ್ರ ಆರೋಗ್ಯದಲ್ಲಿ ಏರುಪೇರಾಗಿ ಸುಮ್ಮನೆ ಯಾಕೆ ಬೇಕು ರಗಳೆ, ಹೀಗಾಗಿ ನಾನು ಅವ್ರಿಗೆ ಆಲ್ the best ಅಂತೀನಿ, ಮತ್ತಿನ್ನೇನು ಹೇಳಲ್ಲ ಅಂತ ಹೇಳಿ ಡಿಕೆ ಶಿವಕುಮಾರ್ ಒಳಗಡೆ ಹೋದರು. ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಿದ್ಯಾರು, ಇದರ ಹಿಂದೆ ಯಾರ ಷಡ್ಯಂತ್ರ ಇದೆ, ಇದೆಲ್ಲದರ ಜೊತೆಗೆ ಯಾರ್ಯಾರ ಇದರ ಹಿಂದೆ ಪ್ರಯತ್ನ ಮಾಡಿದರು, ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗ ಚರ್ಚೆಗಳು ಶುರು ಆಗಿದೆ. ಡಿಕೆ ಶಿವಕುಮಾರ್ ಈ ಪ್ರಶ್ನೆ ಎತ್ತಿದ್ದಾರೆ, ಮೈತ್ರಿ ನಾಯಕರು ಇದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಡಿಸಿಎಂ ಕೇಳಿದಂಥ ಪ್ರಶ್ನೆಗಳಿಗೆ ಅಶೋಕ್ ಮತ್ತು ಎಚ್ ಡಿ ಕುಮಾರಸ್ವಾಮಿ ಮೇಲಿಂದ ಮೇಲೆ ಉತ್ತರ ಕೊಡ್ತಾ ಇದ್ದಾರೆ. ಇನ್ನು ಅಶ್ವಥ್ ನಾರಾಯಣ್ ಕೂಡ ವಾಗ್ದಾಳಿ ಮಾಡಿದ್ದಾರೆ. ಬರೀ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆಯೋಣ. ನಮ್ಮ ಪ್ರತಿನಿಧಿ ಪ್ರಮೋದ್ ಶಾಸ್ತ್ರಿ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಮೋದ್, ಬಹಳ ಗಮನಿಸಬೇಕಾದಂಥ ಸಂಗತಿ, ಈಗ JDS ನಾಯಕರು ಅಂದರೆ ಒಕ್ಕಲಿಗ ನಾಯಕರುಗಳು ಇಬ್ಬರೂ ಕೂಡ ಏನಂದ್ರೆ ಪ್ರಭಾವಿ ನಾಯಕರುಗಳು, ಒಂದು ಎಚ್ ಡಿ ಕುಮಾರಸ್ವಾಮಿ ಮತ್ತು ಡಿಕೆ ಶಿವಕುಮಾರ್. ನೋಡಿ, ಇಬ್ಬರೂ ಕೂಡ ತಮ್ಮ ಶಕ್ತಿ ಪ್ರದರ್ಶನ ಎಲ್ಲಿ ಮಾಡಬೇಕು ಅಂತಂದರೆ ಬೆಂಗಳೂರು ದಕ್ಷಿಣ ಭಾಗದಲ್ಲೇ ಮಾಡಬೇಕು, ಹಳೆ ಮೈಸೂರು ಭಾಗದಲ್ಲೇ ಮಾಡಬೇಕು. ಈಗ ಮತ್ತೆ ಚರ್ಚೆ ಶುರುವಾಗಿದೆ, ನಿಮ್ಮನ್ನ ಈ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಡೆ ಇಳಿಸಿದಂಥವ್ರು ಯಾರು ಅಂತ. ಜೊತೆಗೆ ಸ್ವಾಮೀಜಿಗಳ ಬಗ್ಗೆನೂ ಕೂಡ ಡಿಕೆ ಶಿವಕುಮಾರ್ ಮಾತಾಡಿರುವಂಥದ್ದು, ಸ್ವಾಮೀಜಿಗಳು ಇದೆಲ್ಲವನ್ನೂ ಕೂಡ ಕೇಳಬೇಕು ಅಂತ.
ಸ್ವಾಮೀಜಿಗಳು ಯಾಕೆ ಕೇಳಬೇಕು, ಏನು ಎತ್ತ, ಆ ಪ್ರಶ್ನೆ ಇದ್ದೇ ಇದೆ. ಬಂದಿರುವಂಥವ್ರು ನಮಸ್ಕಾರ ಮಾಡೋದಂಥ ಸಂದರ್ಭದಲ್ಲಿ ಆಶೀರ್ವಾದ ಮಾಡ್ತಾರೆ, ಕಳಿಸ್ತಾರೆ, ಸ್ವಾಮಿಗಳ ಪ್ರಶ್ನೆ ಬೇರೆ ಬೇರೆ. ಆದರೆ ಸಮುದಾಯದ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಸ್ವಾಮಿಗಳ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಈಗ ಯಾರು ಆ ಸ್ಥಾನದಿಂದ ಕೆಳಗಡೆ ಇಳಿಸಿದ್ರು ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ದೊಡ್ಡ ಮಟ್ಟದ ಚರ್ಚೆ ಶುರುವಾಗಿದೆ. ಯಾಕಿದು?
ರಂಗನಾಥ್, ಇವತ್ತಿನ ಒಟ್ಟಾರೆ ರಾಜಕೀಯ ಡೆವಲಪ್ಮೆಂಟ್ಗಳನ್ನ ನೋಡ್ತಾ ಇದ್ರೆ ಅಥವಾ ಈ ಮಠಕ್ಕೆ ನಾಯಕರು ಭೇಟಿ ಕೊಟ್ಟಿದ್ದು ಅಥವಾ ಅದಕ್ಕೆ ಪ್ರತಿಕ್ರಿಯೆಗಳು ವ್ಯಕ್ತವಾಗ್ತಾ ಇರುವಂಥದ್ದು, ಅದಕ್ಕೆ ಸಂಬಂಧಪಟ್ಟಂಥ ಬಿಜೆಪಿ ಮತ್ತೆ ಕಾಂಗ್ರೆಸ್ ನಾಯಕರು ಜೆಡಿಎಸ್ ಮತ್ತೆ ಡಿಕೆ ಶಿವಕುಮಾರ್ ನಡುವೆ ಆಗ್ತಾ ಇರುವಂತಹ ವಾದ ಪ್ರತಿವಾದಗಳನ್ನ ಗಮನಿಸ್ತಾ ಇದ್ರೆ ಒಕ್ಕಲಿಗ ಪಾರುಪತ್ಯಕ್ಕಾಗಿ ಒಂದು ದೊಡ್ಡ ಹೋರಾಟ ನಡೀತಾ ಇದೆ. ಬಹುಶಃ ಇವತ್ತಿನ ಪೊಲಿಟಿಕಲ್ ಮೆಸೇಜಿಂಗ್ ಅಂದ್ರೆ ಅದರಲ್ಲೂ ಕಾಂಗ್ರೆಸ್ ಮತ್ತೆ ಇನ್ಫ್ಯಾಕ್ಟ್ ಬಿಜೆಪಿ ಮತ್ತೆ ಜೆಡಿಎಸ್ನ ಒಂದು ಪೊಲಿಟಿಕಲ್ ಮೆಸೇಜಿಂಗ್ ಏನಂತ ಅಂದ್ರೆ ಅದು ಒಕ್ಕಲಿಗ ಪ್ರಾಬಲ್ಯದ ವಿಚಾರವಾಗಿ ನೇರವಾದಂಥ ಸಮರವನ್ನ ಸಾರ್ತಾ ಇದ್ದಾರೆ. ನಿಮ್ಗೆ ನೆನಪಿರ್ಬೋದು, ಕೆಲ ದಿನಗಳ ಹಿಂದಷ್ಟೇ ಕಾಂಗ್ರೆಸ್ನ ಎಲ್ಲ ಒಕ್ಕಲಿಗ ಪ್ರತಿನಿಧಿಗಳು ಹಾಗೆ ಒಕ್ಕಲಿಗ ಅಭ್ಯರ್ಥಿಗಳು ಎಲ್ಲರೂ ಕೂಡ ಆದಿಚುಂಚನಗಿರಿ ಮಠಕ್ಕೆ ಹೋಗಿ ಅಲ್ಲಿ ಭೇಟಿ ಮಾಡಿ ಇನ್ಫ್ಯಾಕ್ಟ್ ಸ್ವಾಮೀಜಿಗಳಿಗೆ ಭೇಟಿಯಾಗಿ ಅವರಿಂದ ಆಶೀರ್ವಾದ ಪಡೆದು ಒಂದು ಪೊಲಿಟಿಕಲ್ ಸಂದೇಶವನ್ನ ಕರ್ನಾಟಕದ ದಕ್ಷಿಣ ಭಾಗಕ್ಕೆ ಒಂದು ರವಾನೆ ಮಾಡಿದ್ರು. ಅಥವಾ ಒಕ್ಕಲಿಗ ಕಾರಿಡಾರ್ ಅಂತ ಏನು ಕರಿತೀವಿ, ಒಕ್ಕಲಿಗ ಪ್ರಾಬಲ್ಯ ಇರುವಂತಹ ಭಾಗಗಳಿಗೆ ಒಂದು ಸಂದೇಶವನ್ನು ರವಾನೆ ಮಾಡಿದ್ರು. ಅದಾದ ಬಳಿಕ ಈಗ ಇನ್ಫ್ಯಾಕ್ಟ್ ಬಿಜೆಪಿ ಹಾಗೂ ಜೆಡಿಎಸ್ನ ಸರದಿ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರು ಇನ್ನಷ್ಟು ಒಗ್ಗಟ್ಟಾಗಿ ಒಂದೇ ವೇದಿಕೆಯಲ್ಲಿ ಒಂದು ವಿಶೇಷವಾದಂಥ ಸಂದೇಶವನ್ನು ರವಾನೆ ಮಾಡುವಂಥ ಪ್ರಯತ್ನ ಮಾಡಿದ್ರು. ಅಫ್ಕೋರ್ಸ್ ಅದೇ ಆದಿಚುಂಚನಗಿರಿ ಸ್ವಾಮೀಜಿಯವರನ್ನ ಭೇಟಿಯಾಗಿ ಅದಾದ ಬಳಿಕ ಅಲ್ಲಿಂದ ಕೊಟ್ಟಂತ ಸಂದೇಶ ಏನು ಅಂದ್ರೆ, ಒಕ್ಕಲಿಗರ ಮೂಲಕ ಒಕ್ಕಲಿಗರೆಲ್ಲರೂ ಕೂಡ ಏನು ಡಾಮಿನೇಟೆಡ್ ಏರಿಯಾ ಅಲ್ಲಿ ಎಲ್ಲ ಒಕ್ಕಲಿಗರ ಅಭ್ಯರ್ಥಿಗಳ ಜೊತೆ ಜೊತೆಗೆ ಇನ್ನಿತರ ಸಮುದಾಯಗಳ ಅಂದ್ರೆ ಮಲ್ಲೇಶ್ ಬಾಬು ಇರ್ಬೋದು, ಅದೇ ರೀತಿ ಯದುವೀರ್ ಒಡೆಯರ್ ಇರ್ಬೋದು, ಅವರನ್ನು ಕೂಡ ಜೊತೆಗಿಟ್ಕೊಂಡು ಒಕ್ಕಲಿಗ ಪ್ರಾಬಲ್ಯ ಇರುವಂತಹ ಕ್ಷೇತ್ರಗಳಿಗೂ ಕೂಡ ಒಂದು ಸಂದೇಶವನ್ನು ರವಾನೆ ಮಾಡಿದ್ರು. ಅದಾದ ಬಳಿಕ ಡಿಕೆ ಶಿವಕುಮಾರ್ ಅವರು ಕೂಡ ನೇರವಾಗಿ ಒಂದು ಪ್ರಶ್ನೆಯನ್ನ ಮಾಡಿದ್ದಾರೆ, ಯಾರು ಅವರನ್ನ ಕೆಳಗಡೆ ಇಳಿಸಿದ್ದು ಅಂದ್ರೆ ಒಕ್ಕಲಿಗ ಅಭ್ಯರ್ಥಿನ ಅಥವಾ ಒಕ್ಕಲಿಗ ಮುಖ್ಯಮಂತ್ರಿನ ಕೆಳಗಳಿಸಿದ್ ಯಾರು? ಇದಕ್ಕೆ ಉತ್ತರ ಕಂಡ್ಕೊಳ್ಬೇಕಾಗತ್ತೆ. ಇದಕ್ಕೆ ಉತ್ತರ ಕಂಡ್ಕೊಂಡ್ರೆ ಈಗ ಕುಮಾರಸ್ವಾಮಿ ಅವರು ಯಾರು ಅವರನ್ನ ಕೆಳಗಡೆ ಇಳಿಸಿದ್ರು, ಯಾರು ಒಕ್ಕಲಿಗ ಅಭ್ಯರ್ಥಿಯನ್ನ ಅಥವಾ ಒಕ್ಕಲಿಗ ಸಿಎಂ ಅನ್ನ ಯಾರು ಕೆಳಗಡೆ ಇಳಿಸಿದ್ರು ಅವ್ರ ಜೊತೆ ಕೈ ಜೋಡಿಸಿದ್ದಾರೆ ಅನ್ನುವಂಥ ಮೂಲಕ ಮತ್ತೆ ಒಕ್ಕಲಿಗರಿಗೆ ಯಾವ ರೀತಿ ಅನ್ಯಾಯವಾಗಿದೆ ಅನ್ನುವಂಥ ವಿಚಾರವನ್ನ ಮುಂದಿಡುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಅದಕ್ಕೆ ಪ್ರತಿವಾದವಾಗಿ, ಅದಕ್ಕೆ ಕೌಂಟರ್ ಆಗಿ ಬಿಜೆಪಿ ನಾಯಕರು ಹಾಗೂ ಜೆಡಿಎಸ್ನ ನಾಯಕರು ನೇರವಾಗಿ ಕೌಂಟರ್ ಮಾಡ್ತಿದ್ದಾರೆ. ಹಿಂದೆ ಕೆದಕ್ತಾ ಹೋದ್ರೆ ಸಾಕಷ್ಟು ವಿಚಾರ ಇದೆ ಅಂತ ಇದೇ ಸಿಟಿ ರವಿ ಅವರು ಹೇಳಿದ್ರೆ, ಜಾತಿ ರಾಜಕಾರಣ ಅಥವಾ ಜಾತಿ ಹೆಸರಲ್ಲಿ ಸರ್ಕಾರಗಳಿಲ್ಲ, ಇವತ್ತು ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಇದ್ದಾರೆ, ಹಾಗಾದ್ರೆ ಕುರುಬರು ಸರ್ಕಾರನ ಇದು ಅಂತ ಪ್ರಶ್ನೆ ಇಟ್ಟಿದ್ದಾರೆ. ಒಟ್ಟಿನಲ್ಲಿ ಇವತ್ತಿನ ಈ ಒಂದು ಚುನಾವಣೆಯ ಡೆವಲಪ್ಮೆಂಟ್ನಲ್ಲಿ ಇವತ್ತಿನ ಬೆಳವಣಿಗೆಯಲ್ಲಿ ನೋಡ್ತಾ ಇದ್ರೆ ಈ ಒಕ್ಕಲಿಗರ ಪ್ರಾಬಲ್ಯ ಅಥವಾ ಒಕ್ಕಲಿಗರ ಒಂದು ಪಾರುಪತ್ಯವನ್ನು ಸಾಧಿಸೋದಕ್ಕೆ ಡಿಕೆ ಶಿವಕುಮಾರ್ ಹಾಗೂ ಕುಮಾರಸ್ವಾಮಿ ನೇರವಾಗಿ ಕಣಕ್ಕಿಳಿದಂತೆ ಕಾಣಿಸ್ತಾ ಇದೆ.
ಎಸ್,
ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.